Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇನೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ನಮಗೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಬಹುದು. ಹಾಗೂ ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಮೂಲಕ ಸಂದೇಶ ಕೇಳಬೇಕಾದಲ್ಲಿ, ನಮ್ಮ ಪ್ರಾರ್ಥನಾ ಕೂಟಗಳಿಗೆ ಭಾಗವಹಿಸಬೇಕಾದ್ರೆ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಈ ಹೊಸ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಹೇಗೆ ಜೀವಿಸಬೇಕು, ಎಂತಹ ಮನಸ್ಸುಳ್ಳವರಾಗಿ ಜೀವಿಸಬೇಕು ಅಂತ ನಾವು ಧ್ಯಾನ ಮಾಡೋಣ. ಎಂತಹ ಮನಸ್ಸುಳ್ಳವರಾಗಿ ಜೀವಿಸಬೇಕಂದ್ರೆ ಪರಿಶುದ್ಧತೆಯ ಮನಸ್ಸುಳ್ಳವರಾಗಿ, ನಮ್ಮ ಹೃದಯದಲ್ಲಿ ಪರಿಶುದ್ಧತೆ ಉಳ್ಳವರಾಗಿ ನಾವು ಜೀವಿಸುವವರಾಗಿರ್ಬೇಕು. ಯಾಕೆಂದ್ರೆ ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಪರಿಶುದ್ಧತೆ ಇಲ್ಲದೆ ದೇವರನ್ನ ಕಾಣಲು ನಾವು ಸಾಧ್ಯವೇ ಇಲ್ಲ. ಯಾಕೆಂದ್ರೆ ನಾವು ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯದಲ್ಲಿ ಕಾಣ್ತೇವೆ, ನಿರ್ಮಲ ಚಿತ್ತರು ದೇವರನ್ನ ಕಾಣ್ತಾರೆ. ಹಾಗಾದ್ರೆ ನಮ್ಮ ಹೃದಯದಲ್ಲಿ ನಾವು ಏನಿಟ್ಕೊಳ್ಬೇಕಂದ್ರೆ ನಿರ್ಮಲತೆ ಇಟ್ಟುಕೊಳ್ಬೇಕು, ನಮ್ಮ ಹೃದಯದಲ್ಲಿ ಪರಿಶುದ್ಧತೆ ಇಟ್ಟುಕೊಳ್ಬೇಕು. ಈ ಸಂದೇಶವನ್ನ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ಏಸಪ್ಪ. ಈ ಸಮಯದಲ್ಲಿ ದೇವರೇ, ಈ ದಿನವನ್ನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀನು ಮಾತನಾಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ನೀವು ಸಹಾಯ ಮಾಡಿರಿ. ಕೇಳುವಂಥ ಒಬ್ಬೊಬ್ಬರ ಹೃದಯಗಳನ್ನ ನೀವು ಪರಿಶುದ್ಧಪಡಿಸಬೇಕಾಗಿ ಕೇಳ್ಕೊಳ್ತೇವೆಪ್ಪ. ಕೇಳುವಂಥವರನ್ನ ಬದಲಾಯಿಸು, ಅವರ ಕಷ್ಟ ಕಣ್ಣೀರುಗಳನ್ನ ಹೋಗಲಾಡಿಸು. ಈ ವಾಕ್ಯದ ಮೂಲಕ ಅವರನ್ನ ಧೈರ್ಯಪಡಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್. ಯಾಕೋಬನು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ಕಾಣ್ತೇವೆ, ನಿಮ್ಮ ಕೈಗಳನ್ನು ಶುಚಿ ಮಾಡಿಕೊಳ್ಳಿರಿ, ಎರಡು ಮನಸ್ಸುಳ್ಳವರೇ ನಿಮ್ಮ ಹೃದಯಗಳನ್ನ ನಿರ್ಮಲ ಮಾಡಿಕೊಳ್ಳಿರಿ. ದೇವರ ವಾಕ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ಕೇ ಹೇಳ್ತಾ ಇದೆ, ನಾವು ಎಂತಹ ಮನಸ್ಸುಳ್ಳವರಾಗಿದ್ದಾರೆ ಮನುಷ್ಯರಂದ್ರೆ ಎರಡು ಮನಸ್ಸುಳ್ಳವರು. ಯಾವ ಮನುಷ್ಯನ ಜೀವಿತದಲ್ಲಿ ಎರಡು ಮನಸ್ಸುಗಳಿರುತ್ತೋ ಅಂಥವನ ಜೀವಿತದಲ್ಲಿ ಸ್ಥಿರತೆ ಇರೋದಿಲ್ಲ, ನಿರ್ಮಲತೆ ಅಂದ್ರೆ ಪರಿಶುದ್ಧತ್ವ ಇರೋದಿಲ್ಲ. ಅದಕ್ಕೆ ದೇವರ ವಾಕ್ಯದಲ್ಲಿ ನಮ್ಗೆ ಹೇಳ್ತಾ ಇದೆ, ನಾವು ನಿರ್ಮಲ ಚಿತ್ತರಾಗಿರ್ಬೇಕಂದ್ರೆ ಎರಡು ಮನಸ್ಸುಳ್ಳವರಾಗಿರ್ಬಾರ್ದು. ಇಂದು ಅನೇಕ ಯವನಸ್ಥರನ್ನ ನೋಡಿ, ಅವರು ಓದುವಂಥ ಸಮಯದಲ್ಲಿ ಓದದೆ, ಕೆಲಸ ಮಾಡೋ ಸಮಯದಲ್ಲಿ ಕೆಲಸ ಮಾಡದೆ ಬೇರೆ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದರ ಜೊತೆಗೆ ಬೇರೆ ಕೆಲಸ, ಕೆಟ್ಟ ಫ್ರೆಂಡ್ಶಿಪ್ ಮಾಡೋದು, ಕೆಟ್ಟ ಸಹವಾಸಗಳನ್ನ ಮಾಡೋದು, ಬೇಡವಾದ ರಿಲೇಶನ್ಶಿಪ್ ಇಟ್ಕೊಳ್ಳೋದು. ನೋಡಿ, ಈ ಥರ ಎರಡು ಮನಸ್ಸು. ಇವತ್ತು ಎಷ್ಟೋ ಜನ ಕುಟುಂಬ ಜೀವಿತದಲ್ಲಿ ಇರ್ತಾರೆ, ಆದ್ರೆ ಅವರಿಗೆ ಎರಡು ಮನಸ್ಸು. ದೇವರ ವಾಕ್ಯ ಹೇಳ್ತಾ ಇದೆ, ಎರಡು ಮನಸ್ಸುಳ್ಳವರೇ ನಿಮ್ಮ ಮನಸ್ಸನ್ನ ನೀವೇನ್ ಮಾಡ್ಬೇಕು? ನಿಮ್ಮ ಹೃದಯಗಳನ್ನ ನಿರ್ಮಲ ಮಾಡಿಕೊಳ್ಳಬೇಕು. ಇವತ್ತು ನಾವು ದೇವರ ಸಮ್ಮುಖದಲ್ಲಿ ಇರುವಾಗ ನಮ್ಮ ಹೃದಯವನ್ನ ಆತನ ಕೈಗೆ ಒಪ್ಪಿಸಿಕೊಟ್ಟು ನಾವು ನಿರ್ಮಲ ಮಾಡಿಕೊಳ್ಳಬೇಕು. ಯಾಕೆಂದ್ರೆ ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ನೋಡುವರು. ಇಂದು ನಾವು ದೇವರನ್ನ ನೋಡಬೇಕು, ದೇವರನ್ನ ಮೆಚ್ಚಿಸ್ಬೇಕಂದ್ರೆ ನಮ್ಮ ಹೃದಯಗಳು ಪರಿಶುದ್ಧವಾಗಿರ್ಬೇಕು, ನಮ್ಮ ಆಲೋಚನೆಗಳು ಪರಿಶುದ್ಧವಾಗಿರ್ಬೇಕು. ನಾವು ಆಲೋಚಿಸುತ್ತಾ ಇರುವುದು, ಯಾಕೆಂದ್ರೆ ನಾವು ಆಲೋಚನೆ ಮಾಡುವಾಗ ಅನೇಕ ಸಲ ನಾವು ಹೊರಗಡೆ ನೋಡ್ಲಿಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತೇವೆ, ತುಂಬಾ ಒಳ್ಳೆಯವರ ಹಾಗೆ ಕಾಣಿಸ್ತೇವೆ. ಆದ್ರೆ ನಮ್ಮ ಮನಸ್ಸಿನಲ್ಲಿರುವಂಥ ಆಲೋಚನೆಗಳು ಬರೀ ಕೆಟ್ಟದಾಗಿರುತ್ತೆ, ದೇವರ ವಿರುದ್ಧವಾದ ಆಲೋಚನೆಗಳಾಗಿರುತ್ತೆ, ಸೈತಾನನಿಗೆ ಪ್ರಿಯವಾದಂಥ ಆಲೋಚನೆಗಳಾಗಿರುತ್ತೆ. ಆದ ಕಾರಣ ನಾವು ನಮ್ಮ ಹೃದಯದ ಆಲೋಚನೆಗಳು ಹೇಗಿದೆ ಅಂತ ನಾವು ದೇವರ ಮುಂದೆ ಇಂದು ಪರೀಕ್ಷೆ ಮಾಡಿಕೊಳ್ಳಬೇಕು. ಆಲೋಚನೆಗಳಲ್ಲಿ ಶುದ್ಧತೆಯು ಹೃದಯದಲ್ಲಿ ಶುದ್ಧತೆಯನ್ನ ತರುವಾಗ ಮಾತ್ರವೇ ನಿಮ್ಮ ಆಲೋಚನೆಗಳಲ್ಲಿ ಶುದ್ಧತೆ ಬರೋದು. ಸತ್ಯವೇದ ಹೀಗೆ ಹೇಳ್ತದೆ, ಹೃದಯವು ಎಲ್ಲಕ್ಕಿಂತ ವಂಚಕ, ಗುಣವಾಗದ ರೋಗಕ್ಕೆ ಒಳಗಾಗಿದೆ. ಯೆರೆಮೀಯ ಹದಿನೇಳು ಒಂಬತ್ತರಲ್ಲಿ ಹೀಗೆ ಹೇಳುತ್ತೆ, ಹೃದಯ ಎಲ್ಲಕ್ಕಿಂತ ವಂಚಕ. ಅದಕ್ಕೆ ಯೇಸು ಸ್ವಾಮಿ ಒಂದು ವಾಕ್ಯದಲ್ಲಿ ಹೀಗೆ ಹೇಳಿದ್ದಾರೆ, ಏನೆಂದರೆ ಮನುಷ್ಯನ ಒಳಗೆ ಅವನಿಗೆ ಹೊರಗಿಂದ ಸೇರಿಸೋದು ಯಾವುದು ಅವನನ್ನ ಕೆಟ್ಟದ್ದು ಮಾಡೋದಿಲ್ಲ, ಆದ್ರೆ ಅವನು ಒಳಗಿನಿಂದ ಬರುವಂಥದ್ದೇ ಕೆಟ್ಟದ್ದಾಗಿದೆ. ಅನೇಕರ ಒಳಗಿನಿಂದ ಬರುವಂಥದ್ದು ವ್ಯಭಿಚಾರತನ, ದುಷ್ಟತನ, ಕಳ್ಳತನ, ಮೋಸ, ವಂಚನೆ, ಇನ್ನೊಬ್ಬರನ್ನ ಅಕ್ರಮವಾಗಿ ಮೋಸ ಮಾಡುವುದು, ಇನ್ನೊಬ್ಬರಿಗೆ ಕೆಟ್ಟದನ್ನ ಮಾಡುವುದು, ಇನ್ನೊಬ್ಬರ ವಿರುದ್ಧವಾಗಿ ತಂತ್ರ ಮಾಡುವುದು, ಕ್ಷಮಿಸದೇ ಇರೋ ಗುಣ, ಪ್ರೀತಿ ಇಲ್ಲದ ಗುಣ, ಇವುಗಳೇ ಹೃದಯದಲ್ಲಿ ತುಂಬಿರುತ್ತೆ. ಆದ ಕಾರಣ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ಮನಸ್ಸು ಹೇಗಿದೆ? ಯೇಸು ಸ್ವಾಮಿ ಹೇಳ್ತಾರೆ, ಮನುಷ್ಯನ ಮನಸ್ಸಿನೊಳಗಿಂದ ಸೂಳೆಗಾರಿಕೆ, ಕಳ್ಳತನ, ಕೊಲೆ, ಹಾದರ, ದ್ರವ್ಯಾಶೆ, ಕೆಡುಕುತನ, ಮೋಸ, ಬಂಡತನ, ಹೊಟ್ಟೆ ಕಿಚ್ಚು, ಬೈಗುಳಗಳು, ಸೊಕ್ಕು, ಬುದ್ಧಿಗೇಡಿತನ ಇವೇ ಮೊದಲಾದ ಕೆಟ್ಟ ಆಲೋಚನೆಗಳು ಏನ್ ಮಾಡುತ್ತೆ, ಹೊರಡುತ್ತವೆ ಎಂದು ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ನಮ್ಮ ಮನಸ್ಸಿನೊಳಗೆ ಎಂತಹ ಕೆಟ್ಟದೆಂದ್ರೆ, ಒಂದು ಮನಸ್ಸಿನಲ್ಲಿ ನಾವು ಇನ್ನೊಬ್ಬರನ್ನ ಕೆಟ್ಟದಾಗಿ ನೋಡಿದ್ರೂ ಸಹ ಅದು ಪಾಪವಾಗಿದೆ. ಅಂತ ಸಮಯದಲ್ಲಿ ನಮ್ಮ ಹೃದಯಗಳನ್ನ, ನಮ್ಮ ಹೃದಯದಲ್ಲಿ ಬರುವಂಥ ಮಲಿನತ್ವಗಳನ್ನ ನಾವು ತೆಗೆದು ಹಾಕಬೇಕು, ಅದನ್ನ ಶುದ್ಧ ಮಾಡ್ಬೇಕಂದ್ರೆ ಯೇಸು ಪರಲೋಕದಿಂದ ಸಕಲ ಐಶ್ವರ್ಯವನ್ನ ತ್ಯಜಿಸಿ ಇಳಿದು ಬಂದನು. ಯಾಕೆಂದ್ರೆ ನಮ್ಮ ಹೃದಯವನ್ನ ಶುದ್ಧಿ ಮಾಡ್ಲಿಕ್ಕೆ, ನಮ್ಮ ಹೃದಯದಲ್ಲಿ ವಾಸ ಮಾಡ್ಲಿಕ್ಕೆ. ಈ ಹೃದಯ ಯಾಕೆ ಪರಿಶುದ್ಧವಾಗಿರ್ಬೇಕು, ಈ ಹೃದಯದಲ್ಲಿ ಯಾಕೆ ನಿರ್ಮಲವಾಗಿರ್ಬೇಕಂದ್ರೆ ಈ ಹೃದಯದಲ್ಲಿ ದೇವರು ವಾಸ ಮಾಡ್ತಾರೆ. ದೇವರು ವಾಸ ಮಾಡುವಂಥ ಸ್ಥಳ ಎಂಥದ್ದಾಗಿರ್ಬೇಕಂದ್ರೆ ಪರಿಶುದ್ಧತೆ ಹೊಂದಿರ್ಬೇಕು. ಹಿಂದೆ ಎಲ್ಲ ದೇವರು ಯಜ್ಞಗಳಲ್ಲಿ, ದೇವದರ್ಶನ ಗುಡಾರದಲ್ಲಿ, ಮಂಜೂಷದಲ್ಲಿ ಇದ್ರು. ಆದ್ರೆ ಅಲ್ಲಿ ಎಲ್ಲಿಯೂ ಕೂಡ ದೇವರಿಗೆ ಸಂತೋಷ ತರಲಿಲ್ಲ, ಯಾವುದು ಕೂಡ ದೇವರಿಗೆ ಸಂತೋಷ ತರಲಿಲ್ಲ. ಆದ ಕಾರಣ ನಮ್ಮನ್ನ ನಿಮ್ಮನ್ನ ಆರಿಸಿಕೊಂಡಿದ್ದಾನೆ. ನಮ್ಮ ಹೃದಯವೇ ಆತನಿಗೆ ನಿವಾಸ ಸ್ಥಾನ ಆಗಿದೆ, ಆತನಿಗೆ ನಾವು ಆಲಯವಾಗಿದ್ದೇವೆ. ಅನೇಕರು ಇದನ್ನ ಮರೆತು ಜೀವಿಸ್ತಾ ಇದ್ದೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ಶುದ್ಧತ್ವವನ್ನ ಅನೇ ಇತರರು ನಿಮ್ಮಲ್ಲಿ ನೋಡ್ಬೇಕಂದ್ರೆ ನಿಮ್ಮ ಹೃದಯದಲ್ಲಿ ಮೊದಲು ಶುದ್ಧತ್ವ ಇರಬೇಕು, ನಿಮ್ಮ ಹೃದಯ ಪರಿಶುದ್ಧವಾಗಿರಬೇಕು, ನಿಮ್ಮ ಹೃದಯ ದೇವರಿಗೆ ಮೆಚ್ಚಿಸುವಂಥದ್ದಾಗಿರಬೇಕು. ಯಾಕೆಂದರೆ ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೀಗೆ ಹೇಳ್ತದೆ, ಲೋಕದ ನಡವಳಿಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರ್ರಿ. ಹೀಗಾದರೆ ದೇವರ ಚಿತ್ತಾನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ತಿಳಿದುಕೊಳ್ಳುವಿರಿ. ನಾವು ದೇವರ ನೂತನ, ದೇವರು ಕೊಡುವಂತಹ ನೂತನ ಮನಸ್ಸನ್ನು ಹೊಂದಿಕೊಳ್ಳಬೇಕು. ಅನೇಕರು ಈ ಹೊಸ ವರ್ಷದಲ್ಲಿ ನೀವು ಕೇಳ್ತಾ ಇರ್ಬೋದು, ದೇವರೇ ನನಗೆ ಮನೆ ಕೊಡು, ನನಗೆ ಅದನ್ನು ಕೊಡು, ನನ್ನ ಸಾಲಗಳು ತೀರಬೇಕು, ನನ್ನ ಮಕ್ಕಳ ವಿದ್ಯಾಭ್ಯಾಸ, ನನ್ನ ಕುಟುಂಬದ ಆಶೀರ್ವಾದ, ನನಗೆ ಮನೆ ಕಟ್ಟಬೇಕು, ನನ್ನ ಕೆಲಸ ಕೊಡು ಅಂತ ಹೀಗೆ ಅನೇಕ ಲೌಕಿಕ ವಿಷಯಗಳನ್ನು ನೀವು ಕೇಳ್ತಾ ಇರ್ಬೋದು. ಆದರೆ ಇದೆಲ್ಲದಕ್ಕಿಂತ ಬಹುಮುಖ್ಯವಾದದ್ದು ಯಾವುದಂದ್ರೆ ನಾವು ನೂತನ ಮನಸ್ಸನ್ನು ಹೊಂದಿಕೊಳ್ಳೋದು, ನಮ್ಮ ಹೃದಯವು ಶುದ್ಧತ್ವವನ್ನು ಪಡೆದುಕೊಳ್ಳುವುದು. ನಮ್ಮ ಹೃದಯದಲ್ಲಿ ಯಾವಾಗ ಯಾವ ದೋಷವಿಲ್ಲದೆ, ಯಾವುದೇ ಕಲ್ಮಶವಿಲ್ಲದೆ ಇರುತ್ತದೋ ಆಗ ನಮ್ಮ ಜೀವಿತ, ನಮ್ಮ ಸಾಕ್ಷಿ ಜನರ ಮುಂದೆ ಚೆನ್ನಾಗಿರುತ್ತದೆ ಮತ್ತು ನಮ್ಮ ಆಲೋಚನೆಗಳು ಬದಲಾಗುತ್ತೆ. ನಮ್ಮ ಮನಸ್ಸು ಪುನರಾವರ್ತನೆ ಅಂದರೆ ನಮ್ಮ ಮನಸ್ಸು ನೂತನವಾದಾಗಲೇ, ಕ್ರಿಸ್ತನ ಆ ಮನಸ್ಸನ್ನು ನಾವು ಹೊಂದಿಕೊಂಡಾಗಲೇ ನಮ್ಮ ಹೃದಯದಲ್ಲಿ ಶುದ್ಧತ್ವ, ನಮ್ಮ ಆಲೋಚನೆಗಳಲ್ಲಿ ಶುದ್ಧತ್ವ ಉಂಟಾಗುತ್ತದೆ. ಮತ್ತೆ ನಮ್ಮ ಆಲೋಚನೆಗಳು ಶುದ್ಧವಾದಾಗ ನಮ್ಮ ಹೃದಯದಿಂದ ಬರೋದೆಲ್ಲ ಶುದ್ಧವಾಗಿರುತ್ತೆ. ಯಾಕೆಂದ್ರೆ ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ನಾಲ್ಕನೇ ವಚನದಲ್ಲಿ ಹೀಗೆ ಹೇಳುತ್ತೆ, ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಹೊರಡುವುದು. ನಮ್ಮ ಹೃದಯದಲ್ಲಿ ಏನು ತುಂಬಿರುತ್ತದೋ ಅದೇ ಬಾಯಲ್ಲಿ ಹೊರಡುತ್ತೆ. ಆ ಕಾರಣಕ್ಕಾಗಿ ನಾವೇನ್ ಮಾಡಬೇಕು? ನಮ್ಮ ಹೃದಯವನ್ನ ಯಾವಾಗಲೂ ಕರ್ತನ ಮುಂದೆ ದೇವರ ವಾಕ್ಯದ ಮೂಲಕ ನಾವು ಶುದ್ಧತ್ವವನ್ನ ಪಡೆದುಕೊಳ್ಬೇಕು. ಅನೇಕ ಸಲ ನಾವು ನೆನೆಸ್ಕೊಳ್ತೇವೆ, ನಮ್ಮ ಹೃದಯ ಯಾವುದರಿಂದ ಶುದ್ಧತ್ವಗೊಳ್ಳುತ್ತದೆ, ನಮ್ಮ ಹೃದಯ ಹೇಗೆ ಬದಲಾಗುತ್ತದೆ. ದೇವರ ವಾಕ್ಯವನ್ನ ನಾವು ಧ್ಯಾನಿಸಿ ಅದರ ಪ್ರಕಾರ ನಾವು ನಮ್ಮನ್ನ ದೇವರ ವಾಕ್ಯಕ್ಕೆ ಹೋಲಿಸಿಕೊಳ್ಬೇಕು. ದೇವರು ನನ್ನ ಜೊತೆ ಇಂದು ಮಾತನಾಡ್ತಾ ಇದ್ದಾರೆ, ನನ್ನ ಹೃದಯದಲ್ಲಿ ನಾನು ಏನ್ ಬದಲಾವಣೆ ಮಾಡ್ಕೊಳ್ಬೇಕು, ನನ್ನ ಹೃದಯದಲ್ಲಿ ಯಾವುದನ್ನ ದೇವರಿಗೋಸ್ಕರ ಅಳವಡಿಸಿಕೊಳ್ಬೇಕು, ಯಾವುದನ್ನ ದೇವರಿಗೋಸ್ಕರ ತೆಗೆದಾಕ್ಬೇಕು ಅಂತ ಪ್ರತಿನಿತ್ಯವೂ, ಇದು ಒಂದು ದಿನದ ಕೆಲಸವಲ್ಲ, ಪ್ರತಿನಿತ್ಯದ ಕೆಲಸ. ಒಂದು ದಿನ ಮಾತ್ರ ದೇವ್ ಇವತ್ತು ನಾನು ರಕ್ಷಣೆ ಹೊಂದಿದೆ, ಇವತ್ತು ನನ್ನ ಹೃದಯದಲ್ಲಿ ಯಾವುದೇ ಕಲ್ಮಶಗಳಿಲ್ಲ ಅಂತ ನಾಳೆ ತಿರುಗಿ ನೀನು ಮತ್ತೆ ಅದೇ ತಪ್ಪನ್ನ ಮಾಡಿದರೆ ಏನು ಪ್ರಯೋಜನವಿರೋದಿಲ್ಲ. ಪ್ರತಿನಿತ್ಯವೂ ಅದಕ್ಕೆ ದೇವರ ವಾಕ್ಯ ಓದಬೇಕು. ಈ ಹೃದಯ ಪರಿಶುದ್ಧತೆ ಹೆಂಗೆ ಹೊಂದುತ್ತದೆ ಅಂದರೆ ಪರಿಶುದ್ಧಾತ್ಮನಿಂದ, ಎರಡನೇದಾಗಿ ದೇವರ ವಾಕ್ಯದಿಂದ. ದೇವರ ವಾಕ್ಯವು ನಮ್ಮಲ್ಲಿ ಇರುವಾಗ, ಪರಿಶುದ್ಧಾತ್ಮನು ನಮ್ಮಲ್ಲಿ ಇರುವಾಗ, ಯೇಸು ಸ್ವಾಮಿ ಹೇಳಿದಂಥ ಮಾತುಗಳನ್ನು, ಸತ್ಯವೇದದಲ್ಲಿ ಇರುವಂಥ ವಾಕ್ಯಗಳನ್ನು ನಮ್ಮ ಜೀವಿತಕ್ಕೆ ಅಳವಡಿಸಿಕೊಂಡು ಅದರ ಪ್ರಕಾರ ಜೀವಿಸಲಿಕ್ಕೆ ಸಹಾಯ ಮಾಡುವವರೇ ಪರಿಶುದ್ಧಾತ್ಮನಾಗಿದ್ದಾನೆ. ಇಂದು ಅನೇಕರು ಯಾಕೆ ಬಿದ್ದು ಹೋಗ್ತಾ ಇದ್ದಾರೆ ಅಂದರೆ ಅವರಲ್ಲಿ ದೇವರ ವಾಕ್ಯವಿಲ್ಲ, ಅವರಲ್ಲಿ ಪರಿಶುದ್ಧಾತ್ಮನ ಶಕ್ತಿ ಇಲ್ಲ, ಅವರು ದೇವರ ವಾಕ್ಯಕ್ಕೆ ಅನುಸಾರವಾಗಿ ಜೀವಿಸಲು ಮನಸ್ಸನ್ನು ಒಪ್ಪಿಸಿಕೊಡ್ತಾ ಇಲ್ಲ.
ಕೆಲವೊಮ್ಮೆ ನಮಗೆ ಕಷ್ಟಗಳು ಯಾಕೆ ಬರುತ್ತದೆ ಅಂದರೆ ನಮ್ಮನ್ನು ಶುದ್ಧಿ ಮಾಡೋದಕ್ಕೋಸ್ಕರ, ನಮ್ಮ ಕ್ಯಾರೆಕ್ಟರ್ಗಳನ್ನ ಬಿಲ್ಡ್ ಮಾಡಲಿಕ್ಕೋಸ್ಕರ, ನಮ್ಮನ್ನು ಇನ್ನೂ ಆತ್ಮಿಕವಾಗಿ ಗಟ್ಟಿಗೊಳಿಸ್ಲಿಕ್ಕೋಸ್ಕರ. ಅದೇ ರೀತಿ ನಮ್ಮ ಸಂಕಟಗಳು ನಮ್ಮನ್ನು ಶುದ್ಧಿ ಮಾಡುತ್ತೆ. ದಾವೀದನ ಮಹಾರಾಜನಾದಂಥ ದಾವೀದನು ಹೀಗೆ ಹೇಳ್ತಾನೆ, ದೇವರೇ ನಮ್ಮನ್ನು ಶೋಧಿಸಿ ಬೆಳ್ಳಿಯನ್ನು ಪುಟ್ಟಕ್ಕೆ ಹಾಕುವ ಮೇರೆಗೆ ನಮ್ಮನ್ನು ಶುದ್ಧಿ ಮಾಡಿದ್ದಿ ಅಂತ ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಹೀಗೆ ಹೇಳ್ತದೆ. ವಿಶ್ವಾಸಿಗಳೊಂದಿಗಿನ ನಮ್ಮ ಅನ್ಯೋನ್ಯತೆ ನಾವು ಶುದ್ಧತೆಯನ್ನು ಹಂಚಿಕೊಳ್ಳುತ್ತೇವೆ. ಪೌಲನ ಅಪೋಸ್ತಲನಾದಂಥ ಪೌಲನ ಹೀಗೆ ಹೇಳ್ತಾನೆ, ನಿಮ್ಮ ನಿಮ್ಮೊಳಗೆ ಏಕ ಮನಸ್ಸುಳ್ಳವರಾಗಿರ್ರಿ, ದೊಡ್ಡಸ್ತಿಕೆಯ ಮೇಲೆ ಮನಸ್ಸಿಡದೆ ದೀನರ ಸಂಗಡ ಬಳಕೆಯಾಗಿರ್ರಿ ಎಂದು. ಅನೇಕರಿಗೆ ಏನಂದ್ರೆ ದೊಡ್ಡಸ್ತಿಕೆಯ ಮೇಲೆ ಮನಸ್ಸುಗಳಿದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದೊಡ್ಡಸ್ತಿಕೆಗಳ ಮೇಲೆ ಮನಸ್ಸಿಡಬೇಡಿ. ನಿಮ್ಮ ಕೆಲಸದಲ್ಲಿ ಹೆಚ್ಚಳ ಪಡಬೇಡಿ. ದೇವರು ನಿಮಗೆ ಕೊಟ್ಟಿರುವುದರ ಮೇಲೆ ಹೆಚ್ಚಳ ಪಡಬೇಡಿ, ದೇವರಲ್ಲಿ ಹೆಚ್ಚಳ ಪಡಿರಿ. ದೇವರಲ್ಲಿ ನೀವು ನೆಲೆಯಾಗಿರ್ರಿ. ನೀವು ಎಲ್ಲರ ಸಂಗಡ ದೀನತ್ವದಿಂದ ನಡೆದುಕೊಳ್ಬೇಕು, ಏಕ ಮನಸ್ಸುಳ್ಳವರಾಗಿರ್ಬೇಕು. ನಮ್ಮ ಹೃದಯ ಯಾವಾಗ ಶುದ್ಧೀಕರಿಸಲ್ಪಡುತ್ತದೋ ನಮ್ಮ ಹೃದಯದಿಂದ ಬರುವಂಥದ್ದೆಲ್ಲ ಶುದ್ಧವಾಗೇ ಇರುತ್ತೆ. ನಮ್ಮ ಹೃದಯದಲ್ಲಿ ಕಲ್ಮಶ ಇದ್ದು ಕೆಟ್ಟತನ ಇದ್ರೆ ನಮ್ಮ ಜೀವಿತದಲ್ಲಿ ನಮ್ಮ ಕ್ರಿಯೆಯಲ್ಲೂ ಕೂಡ ಅದೇ ನಡೀತಾ ಇರುತ್ತೆ. ನಮಗೆ ನಾವು ನಾವು ನೆನೆಸ್ಕೊಳ್ಬೋದು, ಏ ಇದು ನಮಗೆ ಒಳ್ಳೇದಾಗ್ತಾ ಇದೆ, ನಾವು ತುಂಬ ಒಳ್ಳೆಯವರು, ನಾನು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತ ನಿಮಗೆ ಅನಿಸುತ್ತೆ. ಆದರೆ ಅದು ದೇವರ ದೃಷ್ಟಿಯಲ್ಲಿ ದೋಷವಾಗಿರುತ್ತೆ, ದೇವರ ದೃಷ್ಟಿಯಲ್ಲಿ ತಪ್ಪಾಗಿರುತ್ತೆ. ಇಲ್ಲಿ ನಿಮ್ಮದು ಸರಿ ಅಥವಾ ಬೇರೆಯವ್ರದ್ದು ಸರಿ ಅಂತ ನಾವು ಕೇಳಲಿಕ್ಕೆ ಇರೋದಲ್ಲ, ದೇವರಿಗೆ ಮೆಚ್ಚುಗೆ ಆಗಿರುವುದನ್ನು ಮಾಡಲಿಕ್ಕೆ ನಾವಿರೋದು. ಅನೇಕರು ಹೇಳ್ತಾರೆ, ಇವ ಇಂದಿನ ಕಾಲದ ಯವನಸ್ಥರು ಹೇಳೋದು, ಮೈ ರೂಲ್ಸ್ my life, ನನ್ನ ಜೀವಿತ ನನ್ನ ಇಷ್ಟ, ನಾನು ಹೇಗೆ ಬೇಕಾದರೂ ಜೀವಿಸ್ತೇನೆ. ಹಾಗಲ್ಲ, ಹಾಗೆ ಜೀವಿಸುವುದು ತಪ್ಪು. ಯಾಕೆಂದರೆ ನೆಬೂಕದ್ನೆಚ್ಚರನು ಸಹ ಅದೇ ಅಹಂಕಾರದಲ್ಲಿ ಜೀವಿಸಿದನು, ಆದರೆ ದೇವರು ಅವನನ್ನು ಹುಲ್ಲು ತಿನ್ನುವ ಹಾಗೆ ಮಾಡಿದನು. ದೇವರು ಅಹಂಕಾರಿಗಳನ್ನ ಎದುರಿಸ್ತಾರೆ. ನಾವು ತಗ್ಗಿಸಲ್ಪಡುವವರಾಗಿರ್ಬೇಕು. ನೀವೆಷ್ಟೇ ಓದಿರ್ರಿ, ನೀವೆಷ್ಟೇ ಬಿಸ್ನೆಸ್ ಮ್ಯಾನ್ಗಳಾಗಿರ್ರಿ, ನಿಮಗೆ ಆರ್ಥಿಕವಾಗಿ ನೀವು ಎಷ್ಟೇ ಬಲವುಳ್ಳವರಾಗಿರ್ರಿ, ಅಥವಾ ರಾಜಕೀಯದಲ್ಲಿ ನೀವು ತುಂಬ ಬಲವುಳ್ಳ ವ್ಯಕ್ತಿಗಳೇ ಆಗಿರ್ಬೋದು, ನಿಮಗೆ ಹಣ ಬಲ, ಜನಬಲ, ಎಲ್ಲರೂ ನಿಮ್ಮನ್ನು ಹೊಗಳುತ್ತಾ ಇರ್ಬೋದು. ಆದರೆ ನೀವು ಯಾವಾಗಲೂ ಕ್ರಿಸ್ತನಲ್ಲಿರಬೇಕು. ನಿಮ್ಮ ಹೃದಯ ಶುದ್ಧೀಕರಿಸಲ್ಪಡಬೇಕು. ಆಗ ಮಾತ್ರ ದೇವರು ನಿಮ್ಮನ್ನು ಮೆಚ್ಚಲಿಕ್ಕೆ ಸಾಧ್ಯವಾಗುತ್ತೆ. ದೇವರು ಮೆಚ್ಚುವಂಥ ಜೀವಿತವನ್ನು ನಾವು ನಡೆಸಬೇಕು. ದೇವರು ಮೆಚ್ಚುವಂಥ ಜೀವಿತ ಎಂಥ ಜೀವಿತ ಅಂದರೆ ಪರಿಶುದ್ಧತ್ವದ ಜೀವಿತ. ನಾವು ಫಲ ಕೊಡುವಂಥ ಮಕ್ಕಳಾಗಬೇಕು. ಹಾಗಾದರೆ ನಮ್ಮಲ್ಲಿ ಈ ಶುದ್ಧತೆ ಬರಬೇಕಂದ್ರೆ ಮೊದಲು ದೇವರ ಅನ್ಯೂನ್ಯತೆಯಲ್ಲಿ ನಾವು ಹೆಚ್ಚಾಗಿರಬೇಕು. ಪ್ರಾರ್ಥನೆಯನ್ನ ಮಾಡಬೇಕು. ಪ್ರಾರ್ಥನೆ ಮಾಡುವಾಗಲೇ ನಿಮ್ಮ ಜೀವಿತ ಬದಲಾಗೋದು, ನಿಮ್ಮ ಹೃದಯದ ಆಲೋಚನೆಗಳು ಬದಲಾಗೋದು. ನೀನು ಪ್ರಾರ್ಥನೆನೇ ಮಾಡದೇ ಇದ್ರೆ ನೀನು ಎಲ್ಲಿ ಏನು ತಪ್ಪು ಮಾಡ್ತಾ ಇದೀಯಾ, ನೀನು ಏನು ನಿನ್ ಯಾವ ಪರಿಸ್ಥಿತಿಯಲ್ಲಿದ್ಯಾ ಅಂತ ನಿನಗೆ ಗೊತ್ತಾಗೋದಿಲ್ಲ. ಕೆಲವೊಮ್ಮೆ ಕೆಲವರಿಗೆ ತಾವು ತಪ್ಪು ಮಾಡಿದ್ರೂ ಸಹ ಆ ತಪ್ಪಿನ ಮನೋಭಾವನೆ ಅವರಿಗೆ ಗೊತ್ತಾಗ್ತಾನೆ ಇರೋಲ್ಲ, ಬರ್ತಾನೆ ಇರೋಲ್ಲ. ಯಾಕೆಂದ್ರೆ ಅವರಲ್ಲಿ ದೇವರ ಆತ್ಮನಿರೋದಿಲ್ಲ. ಯಾರು ತಪ್ಪು ಮಾಡಿದ ತಕ್ಷಣ ಅವರಿಗೆ ಒಂಥರ ತಪ್ಪು ಮಾಡುವಾಗಲೂ ಭಯ ಆಗುತ್ತೆ ಮತ್ತು ತಪ್ಪು ಮಾಡಿದ ನಂತರವೂ ಅವರಿಗೆ ಒಂದು ಗಿಲ್ಟ್ ಕಾಡ್ತಾ ಇರುತ್ತೆ, ಒಂದು ಪಶ್ಚಾತ್ತಾಪ ಉಂಟಾಗ್ತಾ ಇರುತ್ತೆ. ನಿಮ್ಮಲ್ಲಿ ಏನಾದರೂ ತಪ್ಪು ಮಾಡಿದ ತಕ್ಷಣ ನಿಮ್ಮಲ್ಲಿ ಪಶ್ಚಾತ್ತಾಪ ಉಂಟಾಗ್ತಾ ಇಲ್ಲ ಅಂದ್ರೆ ನೆನೆಸ್ಕೊಳ್ಳಿ, ನಿಮ್ಮಲ್ಲಿ ದೇವರ ಆತ್ಮನೂ ಇಲ್ಲ, ನೀವು ಸತ್ತಂತ ವಿಶ್ವಾಸಿಗಳಾಗಿದ್ದೀರಾ. ದೇವರ ಅನ್ಯೂನ್ಯತೆಯಲ್ಲಿ ಇರಬೇಕು, ದೇವರ ಸಹವಾಸದಲ್ಲಿರಬೇಕು. ಪ್ರತಿನಿತ್ಯ ದೇವರ ವಾಕ್ಯದ ಮೂಲಕ ನಿಮ್ಮನ್ನು ನೀವು ಸರಿಪಡಿಸಿಕೊಳ್ಳಬೇಕು, ಆರಾಧನೆ ಮಾಡಬೇಕು, ದೇವರಿಗೆ ಸ್ತುತಿ ಪದಗಳನ್ನು ಹಾಡಬೇಕು, ದೇವರ ಪರಿಶುದ್ಧಾತ್ಮನ ಅಭಿಷೇಕದಲ್ಲಿ ಯಾವಾಗಲೂ ಹೆಚ್ಚಾಗಿ ಅಭಿಷೇಕ ಬೇಕಂತ ದೇವರ ಹತ್ರ ಪ್ರಾರ್ಥಿಸಬೇಕು. ದೇವ ಜನರೊಟ್ಟಿಗೆ ಅನ್ಯೂನ್ಯತೆ ಆಗಿರಬೇಕು. ದೇವರ ಜನರೊಟ್ಟಿಗೆ ನಾವು ಹೆಚ್ಚು ಏಕಮನಸ್ಸುಳ್ಳವರಾಗಿ ಪ್ರಾರ್ಥಿಸಬೇಕು. ಸಭೆಯಲ್ಲಿ ಉಪವಾಸ ಪ್ರಾರ್ಥನೆಗಳು ಏರ್ಪಡಿಸುವಾಗ ನಾವು ಅಲ್ಲಿಯೂ ಪ್ರಾರ್ಥನೆ ಮಾಡಬೇಕು. ಕುಟುಂಬ ಪ್ರಾರ್ಥನೆಗಳಾಗಿರ್ಬೋದು ಅಥವಾ ನಿಮ್ಮ ಮನೆಗೆ ಯಾರಾದರೂ ವಿಶ್ವಾಸಿಗಳು ಬಂದಾಗಲಾಗಿರ್ಬೋದು, ನೀವು ದೇವರ ಕುರಿತಾಗಿ ಮಾತನಾಡಬೇಕು ಮತ್ತು ದೇವರ ಸಂಗಡ ನೀವು ಅನ್ಯೂನ್ಯವಾಗಿರಬೇಕು. ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲ ಸಮಯದಲ್ಲೂ ಯೇಸು ಕ್ರಿಸ್ತನಿಗಾಗಿ ಮೆಚ್ಚಿಸುವಂಥ ಜೀವಿತವನ್ನು ಪ್ರ ಪರಿಶುದ್ಧವಾಗಿ ಜೀವಿಸಲು ನಾವು ಏನು ಮಾಡಬೇಕು? ಪ್ರಯತ್ನ ಪಡಬೇಕು. ಅದಕ್ಕಾಗಿ ನಾವು ಅದ್ ಆರೈಸಬೇಕು. ಮೊದಲು ನಾನು ಮಾಡಬೇಕು, ನಂತರ ನಾನು ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಲೇಬೇಕು ನೀನು ಪರಿಶುದ್ಧವಾಗಿ ಜೀವಿಸಲಿಕ್ಕೆ ಎಂದು ನೀವು ತೀರ್ಮಾನ ತೆಗೆದುಕೊಳ್ಳಿ. ನಾನು ದೇವರ ಚಿತ್ತಾನುಸಾರವಾಗಿ ನನ್ನನ್ನು ಒಪ್ಪಿಸಿಕೊಟ್ಟು ನನ್ನ ಹೃದಯವನ್ನು ಶುದ್ಧಿ ಮಾಡಿಕೊಳ್ಳಲು ದೇವರು ನನಗೆ ಕೃಪೆಯನ್ನು ಅನುಗ್ರಹಿಸಲಿ ಅಂತ ನೀವು ಪ್ರಾರ್ಥನೆ ಮಾಡಿ. ದೇವರು ಖಂಡಿತ ನಮಗೆ ಸಹಾಯ ಮಾಡ್ತಾರೆ. ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನ ಅತ್ಯುನ್ನತನ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಏಸಪ್ಪ, ಈ ಸಮಯದಲ್ಲಿ ಕೇಳಿದಂಥ ವಾಕ್ಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ದೇವರೇ, ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮನ್ನು ಮೆಚ್ಚಿಸಲು, ನಿಮ್ಮನ್ನು ಕಾಣಲು ದೇವರೇ, ಈ ಜೀವಿತದಲ್ಲಿ ಈ ಮನಸ್ಸನ್ನು ಶುದ್ಧಿ ಪ ಪಡಿಸಬೇಕಾಗಿ ಕೇಳ್ಕೊಳ್ತೇವೆ ಅಪ್ಪ. ಈ ಮನಸ್ಸನ್ನು ಶುದ್ಧಿಪಡಿಸು, ನೂತನ ಮನಸ್ಸನ್ನು ಅನುಗ್ರಹಿಸು ದೇವರೇ. ನಿನ್ನ ಪರಿಶುದ್ಧಾತ್ಮನ ಬೆಂಕಿ ಪ್ರಾರ್ಥನೆಯ ದೇವರ ವಾಕ್ಯದ ಮೂಲಕ ನಮ್ಮನ್ನು ಸರಿಪಡಿಸಬೇಕಾಗಿ, ಈ ವಿಡಿಯೋ ನೋಡ್ತಾ ಇರೋ ಸಹೋದರ ಸಹೋದರಿಯ ಜೀವಿತವನ್ನು ಬದಲಾಯಿಸಬೇಕಾಗಿ ಕೇಳ್ಕೊಳ್ತೇನೆ ಅಪ್ಪ. ಎಲ್ಲ ನಿಮ್ಮ ಕರಕೊಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರ ಆಶೀರ್ವದಿಸಲಿ. Thanks for watching. God bless you.